ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಯಾರಿಗೆ ಫಾಲ್ನ ಯಾವ ರೀತಿ ಪರ್ಫೆಕ್ಟಾಗಿ ಹಚ್ಚಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸಾಕಷ್ಟು ಜನ ಏನೇನು ಮಿಸ್ಟೇಕ್ ಮಾಡ್ತೀರಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ನಾವು ಫಾಲ್ನ ಕೆಳಗಡೆ ಕರೆಕ್ಟಾಗಿ ಹಚ್ಚಬೇಕು ಅಂತಂದರೆ ಅದಕ್ಕೊಂದು ಪ್ರೊಸೀಜರ್ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಮಾತ್ರ ನಮ್ಗೆ ಎಲ್ಲಿ ಮುದ್ದೆ ಬರಲ್ಲ. ಐರನ್ ಮಾಡಿದಾಗ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಮತ್ತು ವೇರ್ ಮಾಡಿದಾಗ ಕೂಡ ಕೆಳಗಡೆ ನಿಲಿಗೆಗಳಂತಕ್ಕಂಥದ್ದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಫಸ್ಟಿಗೆ ಫಾಲ್ ಏನು ತೆಗೆದುಕೊಂಡು ಬರ್ತೀವಿ, ಇದನ್ನು ಫೈವ್ ಮಿನಿಟ್ಸ್ ವಾಟ್ರಲ್ಲಿ ಡಿಪ್ ಮಾಡಬೇಕಾಗತ್ತೆ. ಸೊ ಡಿಪ್ ಎದಕ್ಕೆ ಮಾಡಬೇಕು ಅಂದರೆ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ, ಸಿಂಕ್ ಆಗುತ್ತೆ. ಅದಾದ ನಂತರ ಐರನ್ ಮಾಡಿ ಇಟ್ಕೋಬೇಕು. ಸೊ ಈ ರೀತಿ ಲಾಸ್ಟ್ ಎಂಡಲ್ಲಿ ಬಂದಿರುತ್ತಲ್ಲ, ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ನಾವು ತಕ್ಕೋಬೇಕಾಗತ್ತೆ. ಓಕೆನಾ, ಸ್ಟ್ರೇಟ್ ಮಾಡ್ಕೋಬೇಕಾಗತ್ತೆ. ಸ್ಟ್ರೇಟ್ ಮಾಡ್ಕೊಂಡು ಆದಮೇಲೆ ನಾವೇನು ಮಾಡಬೇಕು, ಒಂದು ಹೊಲಿಗೆನ ಈ ರೀತಿ ಫೋಲ್ಡ್ ಮಾಡಿ ಹಾಕೊಂಬಿಡಿ. ಇದು ನಿಮಗೆ ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡಬೇಕಾದ್ರೆ. ಓಕೆನಾ, ಈ ರೀತಿ ಒಂದು ಹೊಲಿಗೆನ ಹಾಕೊಂಡಾದಮೇಲೆ ಇದೇ ಹೊಲಿಗೆನ ಮತ್ತು ಆ ಕಡೆ ಎಂಡಲ್ಲೂ ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೇಮ್ ಕರೆಕ್ಟಾಗಿ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ಓಕೆನಾ, ಮತ್ತು ಒಂದು ಈ ಕಡೆ ಒಂದು ಆ ಕಡೆ ಮಾಡಬೇಡಿ, ಲಾಸ್ಟಲ್ಲಿ ನಿಮಗೆ ಕನ್ಫ್ಯೂಸ್ ಆಗಿಬಿಡ್ತೀರ. ವಿಷಯ, ಈ ಫಾಲಲ್ಲಿ ಉಲ್ಟಾನೂ ಇರುತ್ತೆ ಸೀದಾನೂ ಇರುತ್ತೆ. ನಮಗೆ ಸ್ವಲ್ಪ ದಪ್ಪ ಬರುತ್ತೆ ಇದರಲ್ಲಿ, ತೋರಿಸ್ತೀನಿ ನಿಮಗೆ ಸ್ಟಿಚಿಂಗ್ ಮಾಡಿ ಆದಮೇಲೆ. ಇಲ್ಲಿ ಯಾವ ರೀತಿ ಇರುತ್ತೆ ಅಂತಂದರೆ ನಿಮ್ಗೆ ಇಲ್ಲಿ ನೋಡಬಹುದು. ಓಕೆನಾ, ಇಲ್ಲಿ ಸ್ವಲ್ಪ ರಫ್ ಇರುತ್ತೆ, ಅದು ಒಳಗಡೆ ಬರಬೇಕು. ಸೊ ಸ್ಮೂತ್ ಇರ್ತಕ್ಕಂಥದ್ದು ಹೊರಗಡೆ ಬರಬೇಕು, ಅದರ ಮೇಲೆ ಸ್ಟಿಚಸ್ ಬೀಳಬೇಕಾಗಿರುತ್ತೆ. ಸೊ ಇದು ಎಂಡಲ್ಲಿ ಈ ರೀತಿ ನಾವು ಸ್ಟಿಚಸ್ನ ಹಾಕೋಬೇಕಾಗತ್ತೆ. ಮತ್ತು ಇನ್ನೊಂದು ವಿಚಾರ, ಫಾಲ್ ಹಚ್ಕೋಬೇಕಾದ್ರೆ ದಾರ ಮ್ಯಾಚಿಂಗ್ ಒಂದು ಫಾಲಿಗೆ ತೊಗೊಂಬರ್ಬೇಡಿ, ಸ್ಯಾರಿಗೆ ಮ್ಯಾಚಿಂಗ್ ಆಗ್ತಕ್ಕಂಥ ದಾರನ ತೆಗೆದುಕೊಂಡು ಬನ್ನಿ, ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅದಾದ ನಂತರ ನಾವು ಪರ್ಫೆಕ್ಟಾಗಿ ಮಾಡಬೇಕು ಅಂತಂದರೆ ಫಸ್ಟ್ ರೌಂಡ್ನ ಎಷ್ಟು ಇಂಚಿಗೆ ಬಿಡಬೇಕು ನಾವು ಅಂತಂದರೆ ಟ್ವೆಂಟಿ ಇಂಚಸ್ಗೆ ನಾವು ಬಿಟ್ಕೊಳ್ತಾ ಇದ್ದೀವಿ. ಅದು ಡಿಪೆಂಡ್ ಅಪಾನ್ ಅವ್ರವ್ರ ಇದ್ರ ಮೇಲೆ ಹೋಗುತ್ತೆ. ಸೊ ನಾನು ಬಿಟ್ಕೊಂಡಿರ್ತಕ್ಕಂಥದ್ದು ಟ್ವೆಂಟಿ ಇಂಚಿಗೆ. ಇದು ಸೀರೆ ಉಲ್ಟಾ ಇಟ್ಕೊಳ್ಬೇಕಾಗತ್ತೆ. ಫಸ್ಟಿಗೆ ಸೀರೆ ಉಲ್ಟಾ ಇಟ್ಕೊಳ್ಬೇಕು. ಇದು ಸೀದಾ ಸೈಡು, ಇದು ಉಲ್ಟಾ ಸೈಡು. ಓಕೆನಾ, ಇದಾದ ನಂತರ ನಾವೇನು ಮಾಡಬೇಕು ಅಂದರೆ ಉಲ್ಟಾ ಸೈಡ್ ಎಲ್ಲಿಗೆ ಬಂದಿರತ್ತೆ ನೋಡ್ಕೊಂಬಿಟ್ಟು ಇದು ಇದನ್ನು ಸೀದಾ ಇಟ್ಕೊಳ್ಬೇಕು. ಓಕೆನಾ, ಸೀದಾ ಇಲ್ಲಿಗೆ ಇಟ್ಕೊಂಡು ಸಾಧ್ಯವಾದರೆ ಒಂದು ಹೊಲಿಗೆನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಈ ಸ್ಟೆಪ್ಲರ್ನ ಯೂಸ್ ಮಾಡ್ಕೊಂಬಿಟ್ಟು ನಾವೇನು ಮಾಡಬೇಕು, ಈ ರೀತಿ ಒಂದು ಪಿನ್ನನ್ನು ಹೊಡ್ಕೊಂಬಿಡಿ. ಇದು ಇಲ್ಲಿ ಕುತ್ಕೊಂಡಿರತ್ತೆ. ಓಕೆನಾ, ಇದಾದ ನಂತರ ನಮ್ಗೆ ಎಲ್ಲಿವರೆಗೂ ಬರುತ್ತೋ ಈ ರೀತಿ ನಿಧಾನಕ್ಕೆ ಕರೆಕ್ಟಾಗಿ ಹಿಡ್ಕೊಂಬಿಟ್ಟು ಇವೆರಡೂ ಜೋಡಿಸ್ಕೊತ ಹೋಗಬೇಕು ಎಲ್ಲಿಗೆ ಬರುತ್ತೋ.
ಓಕೆನಾ? ಈ ರೀತಿ ಮಾಡ್ತಾ ಮಾಡ್ತಾ ಬರೋದ್ರಿಂದ ನಮಗೆ ಎಕ್ಸಾಕ್ಟ್ ಎಂಡ್ ಅನ್ನೋದು ಸಿಕ್ಕಿಬಿಡತ್ತೆ. ಇಲ್ಲೇನು ಮಾರ್ಕ್ ಹಾಕ್ಕೊಂಡಿದ್ದೀವಿ ನಾವು, ಅಲ್ಲಿಗೆ ಎಕ್ಯುರೇಟಾಗಿ ಇದು ಬರೋ ಥರ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ನಾವೇನು ಮಾಡಬೇಕು, ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡಬೇಕು ಈ ಎಂಡಿಗೆ. ಎಂಡ್ ಅಂದ್ರೆ ಏನು, ಅಲ್ಲೊಂದು ದಾರ ಬಂದಿರುತ್ತಲ್ಲ, ದಾರ ಸ್ಟಿಚಿಂಗ್ ಬಂದಿರುತ್ತಲ್ಲ, ಅಲ್ಲಿಗೆ ಇಟ್ಕೊಂಡು ನಾವು ಇದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಈ ರೀತಿ ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಲ್ಲಿ ಬಿಡಬೇಕು ಸ್ಟಿಚಿಂಗು ಅಂತಕ್ಕಂಥದ್ದು. ಓಕೆನಾ? ನಾವೇನು ಮಾಡ್ತಾಯಿದ್ದೀವಿ, ಕೆಳಗಡೆಯಿಂದ ಸ್ಟಿಚ್ ಮಾಡ್ಕೋಬೇಕಾದ್ರೆ ಒಂದೊಂದು ಟೈಮ್ ಇದಕ್ಕೆ ಸ್ಟಿಚಿಂಗ್ ಬೀಳ್ತಾ ಇರುತ್ತೆ, ಒಂದೊಂದು ಟೈಮ್ ಬೀಳ್ತಾ ಇರೋದಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ನ ಬರ್ತಾ ಇರುತ್ತೆ. ಹಾಗಾಗಿ ಸೀದಾಯಿಂದ ನಾವು ಸ್ಟಿಚಿಂಗ್ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿರ್ತಕ್ಕಂಥ ಪೊಸಿಷನ್ ಸಿಕ್ಬಿಡತ್ತೆ. ಸೊ ಹಾಗಾಗಿ ನಮಗೆ ಸ್ಟಿಚಿಂಗ್ ಅನ್ನೋದು ಎಲ್ಲಿ ಇದಾಗೋದೇ ಇಲ್ಲ. ಸೊ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆ, ಇದೇ ಥರ ಎಂಡಿಂಗ್ವರೆಗೂ ಸ್ಟಿಚಿಂಗನ್ನು ಹಾಕೋಬೇಕಾಗತ್ತೆ. ವೀಕ್ಷಕರೇ, ಈಗ ಎಮ್ಮಿಂಗ್ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಎಮ್ಮಿಂಗ್ ಮಾಡಬೇಕಾದ್ರೆ ಈ ಬಟ್ಟೆ ಸರಿತಾ ಇರುತ್ತೆ, ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ನೀವು ಈ ರೀತಿ ಗುಂಡು ಪಿನ್ನನ್ನು ಸಿಗುತ್ತೆ, ಗುಂಡು ಪಿನ್ನ ಯೂಸ್ ಮಾಡಿಕೊಂಡು ನೀವು ಎಮ್ಮಿಂಗನ್ನು ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಯಾವ ರೀತಿ ಅಂತಂದರೆ ಈ ರೀತಿ ನೀವು ಹಾಕೋಬೇಕಾಗತ್ತೆ. ಜಸ್ಟ್ ಈ ರೀತಿ ಹಾಕೊಳ್ಳೋದ್ರಿಂದ ಇದು ಆ ಕಡೆ ಈ ಕಡೆ ಸರಿದಾಡೋದಿಲ್ಲ. ಓಕೆನಾ? ಒಂದಿದ್ರೆ ಸಾಕು, ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಈಗ ಎಮ್ಮಿಂಗ್ ಹಾಕಬೇಕಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡಿಂಗ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸ್ಟಾರ್ಟಿಂಗಲ್ಲಿ ನಾವು ದಾರಾನ ಸಿಂಗಲ್ ಎಳೆ ದಾರಾನ ತೆಗೆದುಕೊಳ್ಬಾರ್ದು ಸ್ನೇಹಿತರೆ, ಡಬಲ್ ಎಳೆನ ನಾವು ತೆಗೆದುಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸಿಂಗಲಿಂದ ಬಳಸಬೇಡಿ. ಇಲ್ಲಿ ಏನು ಮಾಡಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಕಾಣ್ತಾ ಇದೆನಾ, ಈ ರೀತಿ ನಾವು ಜಸ್ಟ್ ಇಷ್ಟು ತೊಗೊಂಡು ಈ ರೀತಿ ತೊಗೊಂಡಾಗ ನಮಗೆ ಸ್ಟಾರ್ಟಿಂಗಲ್ಲಿ ಏನು ಬರುತ್ತೆ, ಈ ರೀತಿ ಶೇಪ್ ಬಂದಿರತ್ತೆ. ಆ ಇದ್ರ ಒಳಗಡೆ ಹಾಕೋಬೇಕಾಗತ್ತೆ. ಓಕೆನಾ? ಅದ್ರೊಳಗೆ ಹಾಕ್ಕೊಂಡಾಗ ಪರ್ಫೆಕ್ಟಾಗಿ ಲಾಕ್ ಆಗಿಬಿಡತ್ತೆ ಸ್ಟಾರ್ಟಿಂಗ್ ಪಾಯಿಂಟ್ ಮಾತ್ರ. ಸೊ ದಾರ ಕಾ ಎಂಡಾದಂಗೆಲ್ಲ ಇದೇ ರೀತಿ ಬರ್ತಾ ಇರತ್ತೆ. ಸೊ ಇದನ್ನು ಇದೇ ರೀತಿಯೇ ಹಾಕಬೇಕು, ಆಗ ಮಾತ್ರ ನಮಗೆ ಎಮ್ಮಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಜಾಸ್ತಿ ದೂರ ಹಾಕ್ಲಿಕ್ಕೆ ಹೋಗಬೇಡಿ, ಹತ್ರ ಹತ್ರ ಹಾಕಿ. ಇಲ್ಲಿ ಎಮ್ಮಿಂಗ್ ಅಂತಕ್ಕಂಥದ್ದು ಕೂಡ ಅಷ್ಟೇ, ಸ್ವಲ್ಪ ಕೆಳಗಡೆ ಇರ್ತಕ್ಕಂಥ ಬಟ್ಟೆನ ತೆಗೆದುಕೊಳ್ಬೇಕಾಗತ್ತೆ. ಸೊ ಕಾಣ್ತಾ ಇದೆನಾ? ಇಷ್ಟು ಹತ್ರದಿಂದ ಇದನ್ನು ಹಾಕ್ತಾ ಬನ್ನಿ. ಎಮ್ಮಿಂಗ್ ಹಾಕಬೇಕಾದ್ರೂ ಕೂಡ ಅಷ್ಟೇ, ಇಲ್ಲಿ ನಮಗೆ ಹೊರಗಡೆ ಅಂದರೆ ಈ ಪಾಯಿಂಟ್ ಬಂದಮೇಲೆ ಹೇಳ್ತೀನಿ ನಿಮಗೆ.
ಈ ರೀತಿ ದಾರ ಲಾಕ್ ಆದಾಗ ಗಾಬರಿ ಬಿದ್ದು ದಾರ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಏನೂ ಆಗಿರೋದಿಲ್ಲ, ಸ್ವಲ್ಪ ಬಿಡಿಸಿದ್ರೆ ಬಂದ್ಬಿಡುತ್ತೆ. ಇಲ್ಲಾದರೂ ನಿಮ್ಗಷ್ಟೇ ಬಟ್ಟೆನ ಈ ರೀತಿ ಎಳೆದು ಗಿಳೆದು ಮಾಡ್ಲಿಕ್ಕೆ ಹೋಗಬೇಡಿ. ಇದು ಹೆಂಗೆ ಹೋಗುತ್ತೋ ಹಾಗೆ ಬಿಟ್ಟು ನೀವು ಎಮ್ಮಿಂಗನ್ನು ಹಾಕ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಮುದ್ದೆ ಮುದ್ದೆ ಇಲ್ಲಾರ್ದಂಗೆ ನಿಮಗೆ ಎಮ್ಮಿಂಗ್ ಅನ್ನೋದು ಬರುತ್ತೆ. ಐರನ್ ಮಾಡಿದಾಗ ಕೂಡ ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಒಂದು ಬಳ್ಳನ್ನು, ಈ ಬಳ್ಳನ್ನು ಕೆಳಗಡೆ ಕಂಪಲ್ಸರಿ ನಾಲ್ಕು ಬಳ್ಳನ್ನ ಇಟ್ಕೊಂಡು ಅದರಲ್ಲಿ ಒಂದು ಬಳ್ಳು ಇದಕ್ಕೆ ಟಚ್ ಆಗ್ತಾನೆ ಇರಬೇಕು. ನಾವೆಲ್ಲಿ ಈ ಎಮ್ಮಿಂಗಲ್ಲಿ ಸ್ಟಿಚಸ್ ಹಾಕ್ತಾ ಇರ್ತೀವಿ ಸೂಜಿಯಿಂದ, ಸೊ ಅದು ಕೆಳಗಡೆ ಟಚ್ ಆಗ್ತಾ ಇರಬೇಕು. ಆಗ ಮಾತ್ರ ನಮಗೆ ಕರೆಕ್ಟಾಗಿ ಬೀಳ್ತಾ ಇದೆ ಇಲ್ಲ ಅನ್ನೋದು ನಮಗೆ ಫೀಲ್ ಆಗುತ್ತೆ ಅದು ಕೆಳಗಡೆಯಿಂದ. ಓಕೆನಾ? ಸೊ ಇದೇ ರೀತಿ ನಾವು ಕಂಟಿನ್ಯೂ ಮಾಡಬೇಕಾಗತ್ತೆ. ಇಲ್ಲಿ ಬಂದಾಗ ಈ ರೀತಿ ಜಸ್ಟ್ ಒಂದು ಫೋಲ್ಡ್ ಮಾಡ್ಕೊಳ್ಳಿ, ನಿಮಗೆ ಲೆಂತ್ ಸರಿ ಹೋಗಲಿಲ್ಲ ಅಂತಂದರೆ. ಕಾರ್ನರ್ ಬಂದಮೇಲೆ ಕಾರ್ನರಲ್ಲಿ ನಾವು ಯಾವ ರೀತಿ ಹಾಕಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್. ಕಾರ್ನರ್ ಬಂದಮೇಲೆ ಒಂದು ಗಂಟನ್ನು ಕಾರ್ನರಿಗೆ ಹಾಕಬೇಕಾಗತ್ತೆ, ಲಾಕ್ ಮಾಡಬೇಕಾಗತ್ತೆ. ಹಾಕಿ ಈ ರೀತಿ ಲಾಕ್ ಮಾಡಿದ್ಮೇಲೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮಗೆ, ಪೂರ್ತಿ ಈ ರೀತಿ ಹೋಗುತ್ತೆ. ಓಕೆನಾ? ಇದು ಈ ರೀತಿ ಇಷ್ಟು ಸಣ್ಣದಾಗಿ ನಾವು ಎಮ್ಮಿಂಗನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಸಣ್ಣದಾಗಿ ಎಮ್ಮಿಂಗ್ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಸ್ಟಿಚಸ್ಸು ಲೂಸ್ ಆಗೋದೇ ಇಲ್ಲ. ಓಕೆನಾ? ಇಷ್ಟು ಹತ್ತತ್ರ ಕೊಡಿ, ಜಾಸ್ತಿ ಲೆಂತ್ ಡಿಸ್ಟೆನ್ಸನ್ನು ಇಡಬೇಡಿ ಸ್ನೇಹಿತರೆ. ಇಲ್ಲಿ ಬಂದಮೇಲೆ ನಾವು ಪಿನ್ ಈ ಕಡೆಯಿಂದ ತೊಗೊಂಡು ಈ ಕಡೆ ಹಾಕ್ಕೊಂಡು ಇಲ್ಲಿ ಜಸ್ಟ್ ನಾವು ನಮ್ಮ ಬಳ್ಳು ಎಷ್ಟೋಗುತ್ತೋ ಅಷ್ಟು ಇಟ್ಬಿಟ್ಟು ಇದನ್ನು ಫೋಲ್ಡ್ ಮಾಡಬೇಕು ಈ ರೀತಿ. ಈ ರೀತಿ ಫೋಲ್ಡ್ ಮಾಡಿದಾಗ ನಮಗೆ ಇಲ್ಲಿ ಬಳ್ಳು ಅನ್ನೋದು ಬರುತ್ತೆ, ಅಲ್ಲಿವರೆಗೂ ನಮಗೆ ಸಿಗುತ್ತೆ ಡಿಸ್ಟೆನ್ಸ್. ಸಿಕ್ಕಾದ್ಮೇಲೆ ಜಸ್ಟ್ ನಾವೇನು ಮಾಡಬೇಕು, ಇಲ್ಲಿ ಒಳಗಡೆ ಏನು ಸ್ಟಿಚ್ ಹಾಕಿರ್ತೀವಿ ಅದ್ರ ಹೊರಗಡೆ ಬೀಳಬೇಕಾಗತ್ತೆ. ಈಗ ಕಾಣ್ತಾ ಇದೆನಾ? ಅದ್ರ ಹೊರಗಡೆ ಈ ರೀತಿ ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ? ಈ ರೀತಿ ನಮಗೆ ತೆಗೆದುಕೊಂಡಾಗ ಮಾತ್ರ ಪರ್ಫೆಕ್ಟ್ ಆಗಿರ್ತಕ್ಕಂಥ ಎಮ್ಮಿಂಗ್ ನಮಗೆ ಬೀಳುತ್ತೆ. ಕಂಟಿನ್ಯೂ ಎಲ್ಲ ಸ್ಟಿಚಸ್ ಕೂಡ ಅದೇ ರೀತಿ ಬೀಳ್ತಾ ಹೋಗಬೇಕು ನಮಗೆ. ಸೊ ಇದನ್ನು ಹೀಗೆ ಫೋಲ್ಡ್ನ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು ನೀವು. ಆವಾಗ ಮಾತ್ರ ನಿಮಗೆ ಇಲ್ಲಿ ಕೈ ಆಡತ್ತೆ, ಇಲ್ಲಾಂದರೆ ಕೈ ಆಡಲ್ಲ.
ಓಕೆನಾ? ಎಂಟೈರ್ ಸ್ಟಿಚಿಂಗ್ ಇದೇ ರೀತಿ ಕಂಟಿನ್ಯೂ ಮಾಡಿ. ತುಂಬ ಹತ್ರ ಹತ್ರ ಹಾಕಿ, ನಿಮಗೆ ಟೈಮ್ ಹಿಡ್ಕೊಂಡ್ರೂ ಪರವಾಗಿಲ್ಲ, ಬಟ್ ಕೆಲಸ ಅನ್ನೋದು ಪರ್ಫೆಕ್ಟಾಗಿ ತುಂಬ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟ್ ಅಂದರೆ ಅಷ್ಟು ಪರ್ಫೆಕ್ಟಾಗಿ ತುಂಬ ನೀಟಾಗಿರ್ತಕ್ಕಂಥ ಎಮ್ಮಿಂಗ್ ನಿಮಗೆ ಸಿಗ್ತಾ ಬರುತ್ತೆ. ಈ ರೀತಿ ಕೆಲಸನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಮಾಡಿದ್ರೆ ಪರ್ಫೆಕ್ಟಾಗಿ ಯಾವುದೇ ಕೆಲಸ ಆಗಲಿ ಪರ್ಫೆಕ್ಟಾಗಿ ಮಾಡ್ಬೋದು ಸ್ನೇಹಿತರೆ. ಓಕೆನಾ? ಇದನ್ನ ಇದೇ ಇದೇ ರೀತಿ ಕಂಟಿನ್ಯೂ ಮಾಡೋಣ. I hope ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.